ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಇಲ್ಲಿ ನಾವು ಹೊಸ ಹೊಸ ಕಥೆಗಳು, ಆಕರ್ಷಕ ವಿಚಾರಗಳು ಮತ್ತು ಅನಿಸಿಕೆಗಳಿಂದ ತುಂಬಿದ ಪುಸ್ತಕಗಳನ್ನು ಸಂಕ್ಷಿಪ್ತವಾಗಿ ಪರಿಚಯಿಸುತ್ತೇವೆ. ಇಲ್ಲಿ ಪ್ರತಿಯೊಂದು ಪುಟವೂ ನಿಮ್ಮ ಜೀವನವನ್ನು ಸ್ಪರ್ಶಿಸಲು ಸಜ್ಜಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಬಹಳ ವಿಶೇಷವಾದ ಪುಸ್ತಕದ ಬಗ್ಗೆ ಚರ್ಚೆ ಮಾಡಲು ಹೋಗುತ್ತಿದ್ದೇವೆ. ಆದ್ದರಿಂದ ವಿಡಿಯೋ ಅಂತ್ಯವರೆಗೂ ನಮ್ಮ ಜೊತೆಯಲ್ಲಿರಿ. ಹೊಸ ವಿಚಾರಗಳು ನಿಮಗೆ ಖಚಿತವಾಗಿ ಇಷ್ಟವಾಗುತ್ತವೆ. ಇಂದಿನ ಪುಸ್ತಕದ ಪಯಣ ಪ್ರಾರಂಭಿಸೋಣ. ಜ್ಞಾನ ಮತ್ತು ರಸಿಕತೆಯ ಸಮುದ್ರದಲ್ಲಿ ಮುಳುಗೋಣ. ಒಬ್ಬ ಹುಡುಗ ಯಜಮಾನರ ಊರಿಗೆ ಬರುವ ತನಕ ಮೌನವಾಗಿದ್ದ. ಊರಲ್ಲಿ ಸಾವು, ದರೋಡೆ ನಡೆದ ನಂತರ ಪೊಲೀಸರು ತನಿಖೆ ನಡೆಸಿದರೂ ತಿಪ್ಪಯ್ಯನವರ ಮೇಲೆ ಯಾವುದೇ ಪ್ರಭಾವ ಬೀರಲಿಲ್ಲ. ಜನರಿಗೆ ಈ ಘಟನೆಯ ಹಿಂದೆ ಅವರೇ ಇದ್ದಾರೆ ಎಂಬ ಅನುಮಾನ ಉಂಟಾಯಿತು. ಇನ್ನೊಂದೆಡೆ ರಾಮಣ್ಣನ ಹೆಂಡತಿ ನಾಗಿಯ ಜೀವನ ಒಂದು ದುರಂತ. ಅವಳನ್ನು ಯಾರೋ ಹಾರಿಸಿಕೊಂಡು ಹೋಗಿ 4 ವರ್ಷಗಳ ನಂತರ ವಾಪಸು ಎಸೆದರು. ಅವಳ ಸ್ಥಿತಿ ಕಂಡ ಗೆಳೆಯನು ಆಘಾತಗೊಂಡ. ಇದು ಯಾರು ಮಾಡಿದ ದುಷ್ಟಕೃತಿ ಎಂದು ಪ್ರಶ್ನೆ ಏಳುತ್ತದೆ. ಈ ಊರಿನ ಕತೆ, ಜನರ ಭ್ರಮೆ ಮತ್ತು ಸತ್ಯದ ಮುಸುಕು ಇವೆಲ್ಲವೂ ಅನಾವರಣಗೊಳ್ಳದ ಉಳಿದಿದೆ. ಅವಳ ತವರು ಮನೆಯವರೇ ಮನೆಗೆ ಬರಹೇಳಿದರಂತೆ, ಚಿನ್ನ ಬೆಳ್ಳಿ ಆಸೆಯನ್ನು ತೋರಿಸಿ ಪುಸಲಾಯಿಸಿದರಂತೆ. ಅವಳನ್ನು 4 ದಿನ ಅಲ್ಲೆಲ್ಲೋ ಅಡಗಿಸಿಟ್ಟರಂತೆ. ಆಮೇಲೆ ಹೊಳೆಗೆ ಇಳಿದ ಮೇಲೆ ಚಳಿ ಇಲ್ಲ ಎಂಬ ಗಾದೆ ಆಯಿತು. ಇಷ್ಟೆಲ್ಲ ಉಪಾಯ ಮಾಡಿದವರು ಅವಳನ್ನು ಇರಿಸಿಕೊಂಡರು. ಒಡವೆ, ಆಭರಣ ಕೊಟ್ಟು ಅವಳು ಆ ಬಡವನನ್ನು ಮರೆಯುವ ಹಾಗೆಯೂ ಮಾಡಿದರು. ಅದು ಸಮನಲ್ಲವೇ? ಗಂಡನ ಮನೆಯಲ್ಲಿದ್ದರೆ ಅವಳು ಗಾಣದ ಎತ್ತಾಗಬೇಕಿತ್ತು. ಎಳೆಯ ಪ್ರಾಯ, ಎಷ್ಟು ಬುದ್ಧಿ ಇದ್ದೀತು ಅವನನ್ನು ಬಿಟ್ಟು ಓಡಿಬರುವುದಕ್ಕೆ? ಅಲ್ಲಿಯೂ ಏನಾದರೂ ಒಂದಿಷ್ಟು ಚೂರು ಪಾರು ಕಸರು ಬಂದಿರಲೂಬಹುದು. ಇದೆಲ್ಲದರ ಬೆಲೆಗೆ ಅವಳ ಜೀವನವೇ ಹಾಳಾಗಬೇಕಾದ್ದೇ? ಈಗ ನೋಡಬಾರದೆ? ತೆಗೆದುಕೊಂಡು ಬಂದವರಿಗೆ ಇವಳು ಬೇಡವಾದಳು. 2 ಮಕ್ಕಳಾದವು. ಆ ಮಕ್ಕಳು ಸತ್ತ ಮನಸ್ಸಿನ ಜೀವಂತ ಸಾಕ್ಷಿಗಳು. ನಾನು ಎಷ್ಟು ಒತ್ತಾಯಿಸಿದರೂ ಆ ವ್ಯಕ್ತಿಯ ಹೆಸರನ್ನು ಆತ ಹೇಳಲು ಒಡಂಬಡಲಿಲ್ಲ. ನಾನು ಹೆಚ್ಚಿಗೆ ಮಾತನಾಡಿಸಲಿಲ್ಲ. ನನ್ನ ಮಿತ್ರ ಮಾತನ್ನು ಮುಂದುವರಿಸುತ್ತಾ, ಇವಳು ಬಾಡಿದ ಮಾವಿನ ಮಿಡಿಯಾದಳು. ಅವರ ಮನಸ್ಸು ಮತ್ತೆಲ್ಲೆಲ್ಲೋ ಹರಿಯಿತು. ಇನ್ನೂ ಅವಳು ಸಾಕು ಅನಿಸಿತೋ, ಬೇಡ ಅಂತ ಅನಿಸಿತೋ ಗೊತ್ತಿಲ್ಲ. ಒಂದು ದಿವಸ ಅವಳಿಗೆ ಕೊಟ್ಟ ಚಿನ್ನಗಿನ್ನಗಳನ್ನು ಮುರಿಸಿ, ಹೊಸತು ಮಾಡುವ ಎಂಬ ಆಸೆ ತೋರಿಸಿ ತಂದಿಟ್ಟುಕೊಂಡರು. ಮತ್ತೆ ಅಲ್ಲಿಗೆ ಹೋಗುವುದನ್ನು ನಿಲ್ಲಿಸಿದರು. ಅವಳಿಗೆ ಊಟಕ್ಕೆ ಕೊಡುವುದನ್ನು ನಿಲ್ಲಿಸಿದರು. ಅವಳು ಕಂಗಾಲುಗೊಂಡು ಅವರ ಮನೆಯ ಬಾಗಿಲಿಗೆ ಹೋಗಿ ಅತ್ತಳಂತೆ. ಅದಕ್ಕವರು, ರಂಡೆ, ನಮ್ಮ ಮನೆ ಅಂಗಳಕ್ಕೆ ಕಾಲಿಟ್ಟರೆ ಸೊಂಟ ಮುರಿಸಿಯೇನು ಎಂದರಂತೆ. ಈಗ ಅವಳ ಸ್ಥಿತಿ ಹೇಳುವುದಕ್ಕಿಲ್ಲ. ಸಣ್ಣ 2 ಮಕ್ಕಳಿದ್ದಾವೆ. 100 ಗಾಳಿ ಕೇಳಿಕೊಂಡರೂ ತಲೆ ತಗ್ಗಿಸದ ಹೆಣ್ಣು ಇಂದು ಕೂಲಿ ಕೆಲಸಕ್ಕೆ ತಲೆ ತಗ್ಗಿಸುತ್ತಾಳೆ. ಇಷ್ಟೆಲ್ಲ ಕತೆ ನಡೆದ ಮೇಲೆಯೂ ರಾಮಣ್ಣ ಇವಳ ಹತ್ತಿರ ಹೋಗಿ ಬಾ ಎಂದು ಬೇಡಿದನಂತೆ. ತನ್ನ ಅಮ್ಮನ ಶಾಪವನ್ನು ಕೇಳಿಯೂ ಹೋಗಿ ಬೇಡಿದನಂತೆ ಅವಳನ್ನು. ಅವಳು ನಾಚಿ ಅತ್ತು, ಬೇಡ, ನಿಮಗೆ ಈ ಎಂಜಲು ಜೀವ ಎಂದು ಮಾತಿಗೆ ನಿಲ್ಲದೆ ಓಡಿಯೇ ಹೋದಳಂತೆ.
ತುಂಬ ದೊಡ್ಡವಳು. ಅವಳೇ, ಅವಳು, ಅವನು ಸಹ ಎಂದೆ ನಾನು. ನನಗೆ ಹೆಚ್ಚಿನ ವಿಚಾರ ತಿಳಿಯಲು ಕುತೂಹಲವಾದರೂ ನನ್ನ ಸ್ನೇಹಿತ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಯ ಹೆಸರನ್ನು ಮಾತ್ರ ಹೆದರಿ ಹೇಳಲಿಲ್ಲ ಎಂದು ಕಾಣುತ್ತದೆ. ಆಗ ನನಗೇನಾದರೂ ಬರೀ 16 ವರ್ಷ, ಇವತ್ತಿಗೂ ಆ ಹೆಸರನ್ನು ಕೇಳಲು ನಾನು ಹೆದರ್ತೇನೆ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.